Guys, Bigg Boss season ten live ಅಪ್ಡೇಟ್ನಲ್ಲಿ ಏನೆಲ್ಲ ಆಗ್ತಿದೆ ಅಂತ ನೋಡ್ಕೊಬರೋಣ ಗಾಯ್ಸ್. ಗೈಸ್, ಬಿಗ್ ಬಾಸ್ನಲ್ಲಿ ಎಲಿಮಿನೇಷನ್ ಪ್ರಕ್ರಿಯೆ ಏನಿದೆ ಅದು ಮುಗಿದ ಕೂಡಲೇ ಬಿಗ್ ಬಾಸ್ ಮನೆಯ ಸದಸ್ಯರೆಲ್ಲರೂ ಕೂಡ ತುಂಬ ಬೇಜಾರಿನಲ್ಲೇ ಇದ್ದಾರೆ ಅಂತಲೇ ಹೇಳ್ಬೋದು. ಮನೆಯವರ ಸದಸ್ಯರ ಪೈಕಿ ವಿನಯ್ ಅವರಂತೂ ತುಂಬಾ ಬೇಜಾರಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ಮೈಕಲ್ ಅವ್ರ ಜೊತೆ ಮೊದಲನೇ ವಾರದಿಂದಲೂ ಒಳ್ಳೆ ಒಡನಾಟವನ್ನು ಇಟ್ಕೊಂಡಿದ್ರು. ಸೊ ಮೈಕಲ್ ಹೋಗಿರೋದ್ರಿಂದ ಅವರು ತುಂಬ ಬೇಜಾರಿನಲ್ಲಿದ್ದಾರೆ. ಇದೆಲ್ಲ ಆದ ನಂತರ ಬಿಗ್ ಬಾಸ್ನಲ್ಲಿ ನಾಮಿನೇಷನ್ ಪ್ರಕ್ರಿಯೆ ನಡೀಬೇಕಿತ್ತು. ಬಟ್ ಅದಕ್ಕಿಂತ ಮುಂಚೆ ಒಂದು ಚಿಕ್ಕ ಆ್ಯಕ್ಟಿವಿಟಿಯನ್ನು ಕೊಡ್ತಾರೆ. ಲಾಸ್ಟ್ ವೀಕ್ ಯಾವ ರೀತಿ ಒಂದು ಬಿಗ್ ಬಾಸ್ ಬ್ರೇಕಿಂಗ್ ನ್ಯೂಸ್ ಅನ್ನೋ ಒಂದು ಆ್ಯಕ್ಟಿವಿಟಿ ಕೊಟ್ಟಿದ್ದರು, ಅದೇ ರೀತಿ ಈ ವಾರನೂ ಕೂಡ ಒಂದು ಆ್ಯಕ್ಟಿವಿಟಿ ನೀಡಿದ್ದಾರೆ. ಇದರ ಪೈಕಿ ಆಪೋಸಿಟ್ ಟೀಮ್ನವರು ಇವರಿಗೆ ಕ್ವಶನ್ಸ್ ಕೇಳಬೇಕು ಅಂತ ಅನಿಸುತ್ತೆ, ಇವ್ರಿಗೆ ಆನ್ಸರ್ ಮಾಡಬೇಕು ಅಂತ ಅನಿಸುತ್ತೆ. ಇವ್ರ ಕಡೆಯವರು ಕೂಡ ಒಬ್ಬೊಬ್ಬರಾಗೆ ಹೋಗಿ ಅಲ್ಲಿರುವಂತಹ ಲಿವಿಂಗ್ ಏರಿಯಾದಲ್ಲಿ ನಿಂತ್ಕೊಂಡು ಅವರು ಕೂಡ ಕ್ವಶನ್ ಕೇಳ್ತಾ ಇರ್ತಾರೆ. ಈ ಮಧ್ಯೆ ಸಂಗೀತ ಟೀಮ್ ಏನಿದೆ ಅಂದರೆ ನೀವು ನೋಡ್ತಾ ಇರ್ಬೋದು, ಸಂಗೀತರವರ ಟೀಮ್ ಒಂದು ಗ್ರೂಪ್ ಆಗಿದೆ. ಇನ್ನು ಉಳಿದಂತಹ ಸ್ಪರ್ಧಿಗಳೇನಿದ್ದಾರೆ ಅವರೇ ಒಂದು ಗ್ರೂಪ್ ಆಗಿದ್ದಾರೆ. ಈ ಮಧ್ಯೆ ಆಪೋಸಿಟ್ ಕೇಳಿದಂತಹ ಒಂದು ಕ್ವಶನ್ಗೆ ಇವರೆಲ್ಲ ಆನ್ಸರ್ ಮಾಡಿರ್ತಾರೆ. ಅದು ಕೂಡ ರ್ಯಾಂಡಮಾಗಿ ಆನ್ಸರ್ ಮಾಡಿರ್ತಾರೆ, ಅದು ಕರೆಕ್ಟ್ ಆಗಿಬಿಟ್ಟಿರುತ್ತೆ. ಆ ಖುಷಿಯನ್ನು ತಾಳಲಾರದೆ ಎಲ್ಲರೂ ಕೂಡ ಒಂದು ರೀತಿ ಓಡಾಡ್ಕೊಬಂದು ಎಲ್ಲರೂ ಕೂಡ ಸಂತೋಷವಾಗಿದ್ದಾರೆ ಅಂತಲೇ ಹೇಳ್ಬೋದು. ಗೈಸ್, ನಂತರ ಈ ಆ್ಯಕ್ಟಿವಿಟಿ ಇದೇ ರೀತಿ ಕಂಟಿನ್ಯೂ ಆಗ್ತಾ ಇದೆ. ಈ ಆ್ಯಕ್ಟಿವಿಟಿ ತುಂಬ ಹೊತ್ತು ನಡೆಯುತ್ತೆ. ಇದು two hour two and half hour ಹೆಚ್ಚು ಕಮ್ಮಿ ಈ ಆ್ಯಕ್ಟಿವಿಟಿನೇ ನಡೆಯುತ್ತೆ. ಬಟ್ ಇದನ್ನ ನಿಮಗೆ ಖಂಡಿತವಾಗಿ ಇದನ್ನ ಶಾರ್ಟ್ ಮಾಡಿ ಬಿಗ್ ಬಾಸ್ನಲ್ಲಿ ಹಾಕೇ ಹಾಕ್ತಾರೆ. ಬಟ್ ಇದರಲ್ಲಿ ನಡೆದಂತಹ ಎಲ್ಲ ಒಂದು ಘಟನೆ ಏನಾಗಿರ್ಬೋದು, ಖುಷಿ ದುಃಖ ಏನೆಲ್ಲ ನಡೆದಿದೆ ಎಲ್ಲನೂ ಕೂಡ ನಿಮಗೆ ತೋರಿಸೋದಿಲ್ಲ ಗೈಸ್. ಇದೆಲ್ಲ ಆದ ನಂತರ ಲಾಸ್ಟಿಗೆ ನೋಡೋದಾದರೆ ಸಂಗೀತರವ್ರ ಟೀಮು ಕು ತುಂಬ ಖುಷಿಯಲ್ಲಿದೆ. ಅವರು ತುಂಬ ಖುಷಿಯಲ್ಲಿದ್ದು ಅವ್ರ ಟೀಮ್ ಗೆದ್ದಿರೋ ಹಾಗೆ ಕಾಣ್ತಾ ಇದೆ. ಎಲ್ಲರೂ ಕೂಡ ಹಗ್ ಮಾಡ್ತಾ ಒಬ್ರಿಗೊಬ್ರು ಟ್ಯಾಂಕ್ಸ್ನ ಕೊಡ್ತಾ ಇದ್ದಾರೆ. ಬಟ್ ವಿನಯ್ ಟೀಮ್ನಲ್ಲಿ ಹಾಗಾಗೋದಿಲ್ಲ. ತಂಪಾಡಿಗೆ ತಾವಿದ್ದು ತಮ್ಮ ಕೆಲಸ ಏನಿದೆ ಅದರಲ್ಲಿ ಎಲ್ಲರೂ ಕೂಡ ಮಗ್ನರಾಗ್ತಾರೆ ಅಂತಲೇ ಹೇಳ್ಬೋದು. ಗೈಸ್, ನಿಮ್ಮ ಬಿಗ್ ಬಾಸ್ ಸೀಸನ್ ಟೆನ್ನಲ್ಲಿ ಯಾರು ವಿನ್ ಆಗಬೇಕು ಅಂತ ಅನಿಸುತ್ತೆ ಅವ್ರ ಹೆಸರು ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ ಗೈಸ್.